ನಮಸ್ಕಾರ ಇವತ್ತೇನು ಜನವರಿ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಇನ್ನು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲ ಸೇರಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಯಾವ ರೀತಿ ನಮ್ಮ ರಾಷ್ಟ್ರೀಯ ಹಬ್ಬವನ್ನು ರಿಪಬ್ಲಿಕ್ ಡೇ ಆಚರಣೆ ಮಾಡಬೇಕನ್ನೋದನ್ನು ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಈಗಾಗಲೇ ಒಂದು ಯಾವ್ಯಾವ ಡಿಪಾರ್ಟ್ಮೆಂಟಿಂದ ಏನೇನು ಜವಾಬ್ದಾರಿ ವಹಿಸ್ಕೊಬೇಕಾದ್ರೂ ಕೂಡ ಜವಾಬ್ದಾರಿ ವಹಿಸ್ಕೊಂಡಿದ್ವಿ ಸೊ ಇನ್ನ ಮುಂಬರುವ ಇಪ್ಪತ್ತಾರನೇ ತಾರೀಕು ತುಂಬ ಗತವೈಭವ ಮುಖಾಂತರವಾಗಿ ಒಂದು ದೂರದಲ್ಲಿ ಒಂದು ಧ್ವಜಾರಂಭವನ್ನು ಒಂದು ಧ್ವಜಾರೋಹಣ ಮಾಡೋ ಮುಖಾಂತರವಾಗಿ ಒಂದು ಶಾಲಾ ಮಕ್ಕಳಿಂದ ವಿವಿಧ ನೂತನ ಕಾರ್ಯಕ್ರಮಗಳನ್ನ ಆಯೋಜಿಸುವ ಮುಖಾಂತರವಾಗಿ ಸ್ವತಂತ್ರ ಹೋರಾಟಗಾರರಿಗೆ ಸನ್ಮಾನ ಮಾಡೋ ಮುಖಾಂತರವಾಗಿ ಎಲ್ಲವನ್ನೂ ಪೂರ್ವ ಸಿದ್ಧತೆಗಳನ್ನು ಮಾಡಿ ಸನ್ಮಾನ ಶ್ರೀ ನಮ್ಮ ಶ್ರೀಮತಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ನಾವೆಲ್ಲ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲ ಸೇರಿ ಸೊ ನಮ್ಮ ಹಬ್ಬ ಇದು ನಮ್ಮ ರಾಷ್ಟ್ರೀಯ ಹಬ್ಬ ನಮ್ಮ ಮನೆಯ ಹಬ್ಬ ನಮ್ಮ ಜವಾಬ್ದಾರಿ ಎಲ್ಲ ನಾವು ಹೊತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸ್ಬೇಕಂತ ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಮಾತಾಡ್ಕೊಂಡಿದ್ದೀವಿ ಯಾವುದೇ ರಾಷ್ಟ್ರೀಯ ಹಬ್ಬಗಳನ್ನು ಯಾವುದೇ ಕುಂದುಕೊರತೆಗೆ ಬರೆದಂಗೆ ಘನತೆ ಗೌರವದಕ್ಕಂಗೆ ಈ ಕಾರ್ಯಕ್ರಮ ಮಾಡಬೇಕಂತ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಡಿಸೈಡ್ ಆಗಿ ತುಂಬ ಸಂತೋಷದಿಂದ ಈ ಕಾರ್ಯಕ್ರಮನ ಮುಗಿಸ್ಕೊಂಡಿದ್ದೀವಿ